ತಿಂದದ್ದು ಜೀರ್ಣವಾಗಿಲ್ವಾ? ಅಜೀರ್ಣ ಕಾಡ್ತಿದ್ಯಾ? ಹಾಗಿದ್ರೆ ಜೀರಿಗೆ ನೀರು ಕುಡಿಯಿರಿ.
ತಿಂದದ್ದು ಜೀರ್ಣವಾಗಿಲ್ವಾ? ಈ ನೀರು ಕುಡಿಯಿರಿ. ತಿಂದ ಊಟ ಕರಗಿಲ್ವಾ? ಜೀರಿಗೆ ನೀರು ಇದೆಯಲ್ಲ. ಜೀರಿಗೆ ನೀರು ಕುಡಿದ್ರೆ ಅಜೀರ್ಣ ಮಂಗಮಾಯ. ಜೀರಿಗೆ ನೀರಿನ ವಿಧ ವಿಧ ಪ್ರಯೋಜನಗಳಿವು. ಬಹುತೇಕ ನಗರವಾಸಿಗಳು ಕುಳಿತಲ್ಲೇ ಹೆಚ್ಚಿನ ಕೆಲಸ ಮಾಡುವುದರಿಂದ ಹೊಟ್ಟೆಯಲ್ಲಿನ ಆಹಾರ ಕರಗುವುದು ಬಹುತೇಕ ಕಡಿಮೆ. ಇದಕ್ಕಾಗಿ ವಾಕಿಂಗ್, ವ್ಯಾಯಾಮ, ಯೋಗಾಸನ ಮಾಡಿದ್ರೂ ಹೊಟ್ಟೆಯ ಅಜೀರ್ಣ ಕಾಡುತ್ತಲಿರುತ್ತದೆ. ತಜ್ಞ ವೈದ್ಯರ ಬಳಿಗೆ ಹೋಗಿ ಬಂದರೂ ಕೂಡ ಪರಿಹಾರ ಸಿಗಲ್ಲ. ಯಾರಿಗೆ ಅಜೀರ್ಣ ಕಾಡ್ತಿದ್ಯೋ ಅವರು ಒಂದು ಉಪಾಯ ಮಾಡಿದ್ರೆ ನಿಮ್ಮ ಹೊಟ್ಟೆಯಲ್ಲಿನ ಆಹಾರ ಜೀರ್ಣವಾಗೋದು ಪಕ್ಕಾ. ಜೀರಿಗೆ ನೀರನ್ನ ಕುಡಿಯೋದ್ರಿಂದ ದೇಹವನ್ನ ತಂಪಾಗಿಡುವ ಜೊತೆಗೆ ಜೀರ್ಣಕ್ರಿಯೆ ಸುಲಭವಾಗುತ್ತೆ. ಮಲಬದ್ಧತೆ ಸೇರಿದಂತೆ ನಿರ್ಜಲೀಕರಣ, ಆಹಾರದ ನಾರಿನ ಕೊರತೆಯನ್ನು ಕೂಡ ಈ ಜೀರಿಗೆ ನೀರು ಪರಿಹರಿಸಲಿದೆ. ಜೀರಿಗೆಯನ್ನ ಅಡುಗೆಯಲ್ಲಿ ಬಳಸೋದು ಸಾಮಾನ್ಯ. ಇದರಲ್ಲಿ ಆಹಾರದ ನಾರಿನಂಶ ಇರೋದ್ರಿಂದ ಜೀರ್ಣಕ್ರಿಯೆಗೆ ಸಹಕಾರಿ. ಜೊತೆಗೆ ಹಲವಾರು ಆರೋಗ್ಯ ಲಾಭವೂ ಇವೆ. ಒಂದು ಲೋಟ ಜೀರಿಗೆ ನೀರನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಅದರಿಂದ ಆ ದಿನ ತುಂಬಾ ಪರಿಣಾಮಕಾರಿಯಾಗಿ ಇರುತ್ತೆ. ಆರೋಗ್ಯವಾಗಿಯೂ ಇರಬಹುದು. ಅಜೀರ್ಣ ಅನ್ನೋದು ನಿಮ್ಮಿಂದ ದೂರವಾಗುತ್ತೆ, ಇದು ಖಂಡಿತ. ಜೀರಿಗೆ ನೀರಿನಿಂದ ಇನ್ನೂ ಏನೇನ್ ಲಾಭ ಅನ್ನೋದನ್ನೇ ನೋಡೋಣ. ಒಂದು ಲೋಟ ನೀರು ಹಾಗೂ ಒಂದು ಸ್ಪೂನ್ ಜೀರಿಗೆಯನ್ನ ಉಗುರು ಬೆಚ್ಚಗಿನ ರೀತಿ ಬಿಸಿ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಅಜೀರ್ಣತೆ ನಿವಾರಣೆಯಾಗುತ್ತೆ, ಮಲಬದ್ಧತೆ ತೊಂದರೆಗಳೂ ಇರೋಲ್ಲ. ಅಥವಾ ರಾತ್ರಿ ಒಂದು ಲೋಟದಲ್ಲಿ ಒಂದು ಸ್ಪೂನ್ ಜೀರಿಗೆ ಹಾಕಿ ಇಟ್ಟು ಬೆಳಗ್ಗೆ ಕುಡಿಯಬಹುದು. ಜೀರಿಗೆ ನೀರು ಕುಡಿಯುವುದರಿಂದ ಬಹಳ ಸಮಯ ಟಾಯ್ಲೆಟ್ನಲ್ಲಿ ಕೂರುವುದು ಬೇಕಿಲ್ಲ. ಜೀರಿಗೆಯು ದೇಹದಲ್ಲಿನ ವಿಷವನ್ನು ಹೊರಗೆ ಹಾಕುವುದರ ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಾದ ಅಸಿಡಿಟಿ, ವಾಕರಿಕೆ ಮತ್ತು ಹೊಟ್ಟೆಯಲ್ಲಿ ಗ್ಯಾಸ್ ನಿವಾರಣೆಯಾಗುತ್ತೆ. ಜೀರಿಗೆಯಲ್ಲಿ ಉನ್ನತವಾದ ವಿಟಮಿನ್ ಎ ಹಾಗೂ ಸಿ ಇದೆ. ಇವುಗಳು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡಿ ಸೋಂಕಿನ ವಿರುದ್ಧ ಹೋರಾಡುತ್ತವೆ. ಜೀರಿಗೆಯು ಜೀರ್ಣಕ್ರಿಯೆ ವ್ಯವಸ್ಥೆಯನ್ನ ಉತ್ತಮವಾಗಿಡುವುದರ ಜೊತೆಗೆ ಪ್ರತಿರೋಧಕ ಶಕ್ತಿಯನ್ನು ಉಂಟು ಮಾಡುತ್ತೆ. ಕಬ್ಬಿಣಾಂಶ ಮತ್ತು ಆಹಾರದ ನಾರಿನಾಂಶವನ್ನು ಹೊಂದಿದೆ. ಇದರಲ್ಲಿ ಆಹಾರದ ನಾರಿನ ಅಂಶವೂ ಹೆಚ್ಚಾಗಿರುತ್ತೆ. ಜೀರ್ಣಕ್ರಿಯೆ ವ್ಯವಸ್ಥೆಯು ಸರಾಗವಾಗಿ ನಡೆಯುವುದರಿಂದ ತೂಕ ಇಳಿಸಲು ತುಂಬಾ ಸಹಕಾರಿ. ಇನ್ನು ಜೀರಿಗೆಯಲ್ಲಿ ಕ್ಯಾಲೋರಿ ಕಡಿಮೆ ಇರುತ್ತೆ. ದೇಹದ ಒಳಗೆ ಚಯಾಪಚಯವನ್ನು ಹೆಚ್ಚಿಸುವ ಮೂಲಕ ಕ್ಯಾಲೋರಿ ದಹಿಸುವಂತೆ ಮಾಡುತ್ತೆ. ಇದು ವೇಗವಾಗಿ ದೇಹದ ತೂಕವನ್ನು ಇಳಿಸಲು ಸಹಕಾರಿ. ಕಫ ಕಟ್ಟುವುದನ್ನು ನಿವಾರಿಸುವಂತ ಅಂಶ ಜೀರಿಗೆಯಲ್ಲಿದೆ. ಉಸಿರಾಟದ ವ್ಯವಸ್ಥೆ ಸುಧಾರಿಸಿ ಕಫ ಕಟ್ಟುವುದನ್ನು ತಡೆಯುತ್ತದೆ. ಉರಿಯೂತ ಶಮನಕಾರಿ, ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರ ವಿರೋಧಿ ಗುಣ ಹೊಂದಿರುವಂತಹ ಜೀರಿಗೆಯು ಉಸಿರಾಟದ ಸಮಸ್ಯೆಗೂ ಕೂಡ ಪರಿಣಾಮಕಾರಿ ಮನೆಮದ್ದಾಗಿದೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.